ಮಕ್ಳೇ, ನೀವೆಲ್ಲ ನವಿಲ್ ನೋಡಿದೀರಾ? ನವಿಲು ಅಂದ್ರೆ ನಿಮ್ಗೆ ಇಷ್ಟನಾ? ಸರಿ, ಹಾಗಿದ್ರೆ ಇವತ್ತು ನವಿಲ್ ಬಗ್ಗೆ ಒಂದು ಹಾಡು ಕಲಿಯೋಣ್ವಾ? ಸರಿ. ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಅಂದ ಚಂದ ತೋರುತ್ತಾ, ಬಳ್ಳಿಯಂತೆ ಬಳಕುತ್ತಾ,
ಅಂದ ಚಂದ ತೋರುತ್ತಾ, ಬಳ್ಳಿಯಂತೆ ಪಳಗುತ್ತಾ,
ಯಾರಿಗೆ ಕಾದಿರುವೆ?
ಯಾರಿಗೆ ಕಾದಿರುವೆ?
ಓ ನವಿಲೆ, ಯಾರಿಗೆ ಕಾದಿರುವೆ?
ಓ ನವಿಲೆ, ಯಾರಿಗೆ ಕಾದಿರುವೆ?
ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಮಳೆಗಾಲ ಬಂದಾಗ, ನೆಲವೆಲ್ಲ ತೊಯ್ದಾಗ,
ಮಳೆಗಾಲ ಬಂದಾಗ, ನೆಲವೆಲ್ಲ ಕೊಯ್ದಾಗ,
ಗರಿ ಬಿಚ್ಚಿ ನೀ ಕುಣಿವೆ.
ಗರಿ ಬಿಚ್ಚಿ ನೀ ಕುಣಿವೆ.
ಓ ನವಿಲೆ, ಗರಿ ಬಿಚ್ಚಿ ನೀ ಕುಣಿವೆ.
ಓ ನವಿಲೆ, ಗರಿ ಬಿಚ್ಚಿ ನೀ ಕುಣಿವೆ.
ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಕಾಡಿನಿಂದ ಓಡಿ ಬಂದ ಮುದ್ದಾದ ನವಿಲೆ,
ಕಾಡಿನಿಂದ ಓಡಿ ಬಂದ ಮುದ್ದಾದ ನವಿಲೆ,
ಬಣ್ಣದ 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 ನವಿಲೆ,
ಬಣ್ಣದ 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 ನವಿಲೆ,
ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಚಿಕ್ಕ ಚಿಕ್ಕ ಮಕ್ಕಳು ಒಂದಾಗಿ ನಾವೆಲ್ಲ
ಚಿಕ್ಕ ಚಿಕ್ಕ ಮಕ್ಕಳು ಒಂದಾಗಿ ನಾವೆಲ್ಲ
ಹಾಡು ಕತೆ ಕಲಿಯೋಣ.
ಹಾಡುಕತೆ ಕಲಿಯೋಣ.
ಓ ನವಿಲೆ, ಹಾಡು ಕತೆ ಕಲಿಯೋಣ.
ಓ ನವಿಲೆ, ಹಾಡುಕತೆ ಕಲಿಯೋಣ.
ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಚಿಕ್ಕ ಚಿಕ್ಕ ನವಿಲೆ, ಪುಟ್ಟ ಪುಟ್ಟ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ?
ಓಕೆ ಮಕ್ಳೇ, ಹಾಡು ಇಷ್ಟ ಆಯ್ತಾ ನಿಮ್ಗೆ? Thank you ಮಕ್ಳೇ.